ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಗ್ರಾಮೀಣ ಪ್ರದೇಶಗಳಲ್ಲಿ cataract surgery ಪ್ರಕರಣಗಳಲ್ಲಿ ಹೆಚ್ಚಳವಾಗಿರುವ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ರೊಬೋಟಿಕ್ cataract surgery ಆರಂಭಿಸಿದ ಡಾಕ್ಟರ್ ಅಗರ್ವಾಲ್ I hospital. ಕರ್ನಾಟಕದಲ್ಲಿ 50 ಹಾಗೂ ಹೆಚ್ಚಿನ ವಯಸ್ಸಿನ ಜನರಲ್ಲಿ ತಡೆಯಬಹುದಾದ ದೃಷ್ಟಿ ನಷ್ಟಕ್ಕೆ cataract ಅತ್ಯಂತ ಸಾಮಾನ್ಯ ಕಾರಣವಾಗಿದೆ. ರೋಗ ಪತ್ತೆಯಲ್ಲಿ ವಿಳಂಬ ಮತ್ತು ಸಕಾಲಕ್ಕೆ ಚಿಕಿತ್ಸೆಯ ಲಭ್ಯತೆ ಕಡಿಮೆ ಇರುವುದರಿಂದ ಗ್ರಾಮೀಣ ಪ್ರದೇಶಗಳಲ್ಲಿನ ಪ್ರಕರಣಗಳ ಸಂಖ್ಯೆ ಹೆಚ್ಚುತ್ತಿದೆ ಎಂದು ನೇತ್ರಶಾಸ್ತ್ರಜ್ಞರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರಕರಣವು ಉಲ್ಬಣವಾದರೆ cataract ಸಂಪೂರ್ಣ ದೃಷ್ಟಿ ನಷ್ಟವಾಗಬಹುದು. ಹೀಗಾಗಿ ಮೊದಲೇ ಚಿಕಿತ್ಸೆಯ ಅಗತ್ಯವಿದೆ. 2022-23ರಲ್ಲಿ ಇಡೀ ರಾಜ್ಯದಲ್ಲಿ 4.2 ಲಕ್ಷ cataract ಶಸ್ತ್ರಚಿಕಿತ್ಸೆಗಳನ್ನ ನಡೆಸಲಾಗಿದ್ದು, ಪರಿಸ್ಥಿತಿಯ ತೀವ್ರತೆಯನ್ನ ಇದು ಸೂಚಿಸ್ತಾ ಇದೆ. ಡಾಕ್ಟರ್ ಅಗರ್ವಾಲ್ ಹಾಸ್ಪಿಟಲ್ನ ಬೆಂಗಳೂರಿನ ಕ್ಲಿನಿಕ್ನ ಸರ್ವಿಸಸ್ ಪ್ರಾದೇಶಿಕ ಮುಖ್ಯಸ್ಥರಾದ ಡಾಕ್ಟರ್ ಅರ್ಚನಾ ಎಸ್ ಹೇಳುವಂತೆ, ರೊಬೋಟಿಕ್ cataract ಶಸ್ತ್ರಚಿಕಿತ್ಸೆಯಿಂದ ನಮ್ಮ ರೋಗಿಗಳ ಚಿಕಿತ್ಸೆಯಲ್ಲಿ ನಿಖರತೆ, ಸುರಕ್ಷತೆ ಮತ್ತು ಫಲಿತಾಂಶಗಳ ನಿಟ್ಟಿನಲ್ಲಿ ಮಹತ್ವದ ಮುನ್ನಡೆಯಾಗಿದೆ. ಹೋಲಿಕೆ ಇಲ್ಲದ ನಿಖರತೆಯಿಂದ ಚಿಕಿತ್ಸೆಯನ್ನ ವ್ಯಕ್ತಗೊಳಿಸುವುದು, ಸುಧಾರಿತ ಆಕ್ಸೆಸಿಬಲ್ ಕಣ್ಣಿನ ಆರೈಕೆಯನ್ನ ಒದಗಿಸಲು ನಮ್ಮ ಬದ್ಧತೆಯನ್ನ ನಾವು ಖಚಿತಪಡಿಸಿಕೊಳ್ಳಲು ಈ ತಂತ್ರಜ್ಞಾನ ನಮಗೆ ಅನುಕೂಲ ಮಾಡಿದೆ ಅಂತ ಹೇಳಿದ್ದಾರೆ.
ಸೊ ಇದೆರಡು ನೀವು ಕಂಪೇರ್ ಮಾಡಿ ನೋಡಿದಾಗ time taken is very much less in robotic. For this particular step it will take less than 10 seconds. Adherence to the capsule also perfect, and post-op visual recovery and even patient satisfaction will be very good. We cannot tell that it's going to completely replace what doctors are doing, but three important points are high precision, and second thing is speed. The whatever a doctor takes to do at least 4 to 5 minutes, the whole thing is reduced to 20 seconds.
ಎಲ್ಲರಿಗೂ ಸ್ವಾಗತ ಹಾಗೂ ನಮಸ್ಕಾರ. ಈಗ ನಮ್ಮ ಕಣ್ಣಿನ ಪ್ರಾಬ್ಲಮ್ಸ್ ಏನು ಮೈನ್ಲಿ ಬಂದು cataract ಮತ್ತು ಗ್ಲಾಕೋಮಾ, ರೆಟಿನಾ ಈ ಥರ ಎಷ್ಟೊಂದು ಡಿವಿಷನ್ಸ್ ಇದೆ. ಅದರಲ್ಲಿ cataract ತುಂಬ ಪ್ರಾಮುಖ್ಯವಾದ ಒಂದು ಸಮಸ್ಯೆ. ಆ್ಯಕ್ಚುಯಲ್ ಆಗಿ ಈಗ ನಾವು ಆಲ್ ಓವರ್ ಇಂಡಿಯಾ ನೋಡಿದರೆ cataract ಏನು ಇನ್ಸಿಡೆನ್ಸ್ ಇದೆ, it is around 1% of the population. ಇರೋ ಜನಸಂಖ್ಯೆಯಲ್ಲಿ 1% ಅಂದರೆ ತುಂಬ ದೊಡ್ಡ ಮೊತ್ತದ ಸಮಸ್ಯೆ ಅದು. ಕರ್ನಾಟಕದಲ್ಲಿ ನಾವು ಅದನ್ನು ಇದು ಮಾಡಿದರೆ ಟೋಟಲ್ ಇರೋ ಎಲ್ಲ ರಾಜ್ಯಗಳಲ್ಲಿ ಮೊದಲ 5 ರಾಜ್ಯಗಳಲ್ಲಿ ಕರ್ನಾಟಕದ ಹೆಸರಿದೆ. ಅಂದರೆ ಮೊದಲ 5 ರಾಜ್ಯಗಳು ಕಣ್ಣಿನ ಸಮಸ್ಯೆಯಲ್ಲಿ ಇಂದ ಬಳಲುತ್ತಿರೋ 5 ರಾಜ್ಯದಲ್ಲಿ ಕರ್ನಾಟಕ ಟಾಪ್ 5 ಅಂದರೆ 4ನೇ ಸ್ಥಾನದಲ್ಲಿದೆ. ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಜನ ಕಣ್ಣಿನ ಏನು visual blindness because of cataract ಅಂತ ಏನು ಹೇಳ್ತೀವಿ, ಅದರಿಂದ ಬಳಲ್ತಾ ಇದ್ದಾರೆ. ಸೊ ಬೇಸಿಕಲಿ ಇದು ಒಂದು ಪ್ರಮುಖವಾದ ಸಮಸ್ಯೆ ಅಂತಲೇ ಹೇಳ್ಬೇಕು. ಯಾಕೆಂದರೆ ಈಗ ಕರ್ನಾಟಕದಲ್ಲಾಗಲಿ ಬೆಂಗಳೂರಲ್ಲಿ ಇನ್ಸಿಡೆನ್ಸ್ ನೋಡಿದರೆ it is almost 5%. ಕರ್ನಾಟಕದಲ್ಲಿ ಇನ್ಸಿಡೆನ್ಸ್ ನೋಡಿದರೆ it is around 4.9 to 5%.
ಎಲ್ಲ ಪತ್ರಿಕೋದ್ಯಮದವರಿಗೂ ಸುಸ್ವಾಗತ. ಡಾಕ್ಟರ್ ಶ್ರೀಪತಿ ಅವರು ಹೇಳಿದಾಗೆ ಪೊರೆ ಒಂದು ನಮ್ಮ ಕಣ್ಣಿನ ಡಿಪಾರ್ಟ್ಮೆಂಟಲ್ಲಿ ತುಂಬ ಸರ್ವೇ ಸಾಮಾನ್ಯವಾಗಿ ಬರುವಂಥ ತೊಂದರೆ. ಸೊ ಅದ್ರದ್ದು surgery ಅಂದರೆ ಶಸ್ತ್ರಚಿಕಿತ್ಸೆ ಈಗ ತುಂಬ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇಷ್ಟು ವರ್ಷದಲ್ಲಿ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಆ surgery ನಾವು ಹೇಗೆ ಮಾಡ್ತಾ ಇದ್ವಿ, ಅದರ ವಿಧಾನಗಳು ತುಂಬಾ ಚೇಂಜ್ ಆಗಿದೆ. ಆಲ್ಮೋಸ್ಟ್ ಒಂದು 45-50 ವರ್ಷದಿಂದ ನಡೀತಾ ಇದೆ. ಆದರೆ ಈಗ ರೀಸೆಂಟಾಗಿ ಬಂದಿರೋ ಟೆಕ್ನಾಲಜಿ ಅಂದರೆ ರೊಬೋಟಿಕ್ cataract surgery. ಬೇರೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ರೊಬೋಟಿಕ್ ಶಸ್ತ್ರಚಿಕಿತ್ಸೆ ಬಂದಿದೆ. ಆದರೆ ಅಲ್ಲಿ ಹೇಗೆ ತುಂಬ almost it is like 80% done by robots there. But ಕಣ್ಣಿನ ಶಸ್ತ್ರ
ಕನ್ಸಲ್ಟೇಷನ್ ಸಿಗುತ್ತೆ, ರಿಜಿಸ್ಟ್ರೇಷನ್ಸ್ ಕವರ್ ಆಗುತ್ತೆ, ಪವರ್ ಚೆಕ್ ಆಗುತ್ತೆ. ಅದಾದ್ಮೇಲೆ ವೀಲ್ ಆಲ್ಸೋ ಚೆಕ್ ಅವ್ರಿಗೆ cataract ಇದೆಯಾ ಇಲ್ವಾ ಅಂತ. ಅದಕ್ಕೆ ಒಂದು ಸ್ಕ್ಯಾನ್ ಬೇರೆ ಮಾಡಬೇಕಾಗುತ್ತೆ. ಎಲ್ಲದು all these things we are going to give completely free of cost for entire month of June. So June 30 ತನಕ ಎನಿಬಡಿ ಅಕ್ರಾಸ್ ಕರ್ನಾಟಕ, ಅಕ್ರಾಸ್ ಕರ್ನಾಟಕದ 30 ಹಾಸ್ಪಿಟಲ್ಸ್ ಇದೆ. ಬೆಂಗಳೂರಲ್ಲಿದೆ, ಬೆಂಗಳೂರು ಬಿಟ್ಟು ಮೈಸೂರು, ಹುಬ್ಳಿ, ಧಾರವಾಡ, ದಾವಣಗೆರೆ, ಬೆಲ್ಗಾಂ, ತುಮಕೂರು, ಈಗ ಮಂಗಳೂರು, ಹಾಸನಿಗೆ ಓಪನ್ ಆಗ್ತದೆ ಆಕ್ಚುಲಿ, ನಮ್ದು ಬರ್ತದೆ actually. Please visit any of our facility. 30 facilities ಇದೆ ಆಕ್ಚುಲಿ. ಅಲ್ಲಿ ಹೋಗ್ಬಿಟ್ಟು they can ask for this ಒಂದು ಆಫರ್ ಇದೆ. We will be happily extending that offer. So ಇದರಲ್ಲಿ ನಿಮಗೆ ಫ್ರೀ cataract ಇವ್ಯಾಲ್ಯೂಯೇಟ್ ಮಾಡೋಕ್ಕಾಗತ್ತೆ. Then they can decide accordingly, they can decide. ಅದು ಬಿಟ್ಟು ನಾವು we are also doing a lot of camps. ನಮ್ದು ಸುಮಾರು ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಮಂತ್ಲಿ ಅಟ್ಲೀಸ್ಟ್ ಒಂದು 100-120 ಕ್ಯಾಂಪ್ಸ್ ಬೇರೆ ಮಾಡ್ತಾ ಇದೆ actually. Across Karnataka we are doing 100-120 camps. ಈ ಕ್ಯಾಂಪ್ಸ್ ಅಲ್ಲಿ
ಮಷಿನ್ ಕೆಟಲಿಸ್ ಆ್ಯಕ್ಚುಲಿ ಇದು 100% ರೊಬೋಟಿಕ್ surgery ಅಲ್ಲ, ಒಂದು 50% ರೊಬೋಟಿಕ್ surgery ಆಗುತ್ತೆ.
Minimum 4 to 5 steps which are done in the cataract surgery is completely done by the machine. And one more important thing, surgery time. All the 4 to 5 steps are done in less than 20 seconds by the machine with high precision laser surgery.
Madam, ಈಗ ಈ
4ರಿಂದ 5 ನಿಮಿಷ ಬೇಕಾಗತ್ತೆ. ಸೊ ಆ ಎಲ್ಲ ಪ್ರೊಸೀಜರ್ಸು ಮಷಿನಲ್ಲಿ ಲೆಸ್ ದ್ಯಾನ್ 20 ಸೆಕೆಂಡ್ಸ್ನಲ್ಲಿ ಆಗುತ್ತೆ. And more than time, it's accuracy. ನೀವು 1000 ಪೇಷಂಟ್ ಕೊಟ್ಟರು ಅದು 1000 ಪೇಷಂಟು ಅಷ್ಟೇ ಆ್ಯಕ್ಯುರೇಟಾಗಿ ಅಷ್ಟೇ ಟೈಮಲ್ಲಿ ಮಾಡುತ್ತೆ. ಸೊ ಡಾಕ್ಟರ್ಸ್ ಮಾಡುವಾಗ ಡೆಫಿನೆಟ್ಲಿ ಒಂದು ಪೇಷಂಟಿಂದ ಇನ್ನೊಂದು ಪೇಷಂಟಿಗೆ ವೇರಿಯೇಷನ್ ಇರುತ್ತೆ. ಆ್ಯಂಡ್ ಸ್ಪೆಷಲಿ ಆ ಸೈಜ್, ಒಂದು 6 ಮಿಲಿಮೀಟರ್ ಸರ್ಕಲ್ ಹಾಕಬೇಕಂದ್ರೆ 1000 ಪೇಷಂಟ್ಸಲ್ಲೂ 6 ಮಿಲಿಮೀಟರೇ ಆಗುತ್ತೆ. ಆದರೆ ಡಾಕ್ಟರ್ಸ್ ಮಾಡುವಾಗ ಅದು 6 ಮಿಲಿಮೀಟರ್ ಸಾಧ್ಯ ಇಲ್ಲ. ಒಬ್ಬರಿಗೆ 6.5 ಆಗುತ್ತೆ, ಇನ್ನೊಬ್ಬರಿಗೆ 5.8 ಆಗುತ್ತೆ. ಆ ವೇರಿಯೇಷನ್ ಏನೂ ಇರೋದಿಲ್ಲ ಇದರಲ್ಲಿ.
Okay, thank you.
Thank you. One second sir.
so
ಹಾಂ, ರೆಡಿ.
ಹಾಂ, ರೆಡಿ ರೆಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಪತಿ ಅಂತ. ಅಗರ್ವಾಲ್ ಐ ಹಾಸ್ಪಿಟಲ್ ಯಲಹಂಕ ಬ್ರಾಂಚಲ್ಲಿ ನಾನು ಮೆಡಿಕಲ್ ಡೈರೆಕ್ಟರ್. ಸೊ
ಸರ್, ಇವತ್ತಿಂದ ಒಳ್ಳೆ ಮಿಷಿನ್ ಇದು ಒಂದು ಲಾಂಚ್.
ಈಗ ನಾವು ಯಾವುದೇ ಥರದ ಪೊರೆ ಇದ್ರೂ ರೋಬೋಟಿಕ್ ಸರ್ಜರಿಯಲ್ಲಿ ಎಷ್ಟೇ ಕಷ್ಟ ಇರಲಿ, ತೊಂದರೆ ಇಲ್ದಂಗೆ 100% ಗ್ಯಾರಂಟಿನ ಕೊಟ್ಬಿಟ್ಟು surgery ಮಾಡ್ಬೋದು. ಆದರೆ ಮ್ಯಾನ್ಯಲ್ ಮಾಡುವಾಗ ಆ ಕಾನ್ಫಿಡೆನ್ಸಲ್ಲಿ ಡಾಕ್ಟ್ರ್ ಎಷ್ಟೇ ಇದಿದ್ರೂ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ 100% ಕಾನ್ಫಿಡೆನ್ಸ್ ಅನ್ನೋದು ಕಷ್ಟ. ಆದರೆ ರೋಬೋಟಿಕ್ surgery ಮಾಡುವಾಗ ಆ ಕಾನ್ಫಿಡೆನ್ಸ್ 100% ಇರುತ್ತೆ. ಯಾಕೆ ಅಂತಂದರೆ ಅದರಲ್ಲಿ ಎರರ್ ಆಗೋಕ್ಕೆ ಚಾನ್ಸಸ್ ಇಲ್ಲ. Since it is a machine, it knows what it is doing, and since depending on the readings what we have fed, it will take the proper steps.
ಅದಕ್ಕೆ ನೀವು ಟೈಮಿಂಗ್ ಎಲ್ಲ ಸೆಟ್ ಮಾಡಿ ಹೆಂಗೆ ಮಾಡ್ತೀವಿ? ಯಾವ ಥರ ಮಿಷನಲ್ಲಿ ಹೆಂಗೆ ಸೆಟ್?
ಅದು ಮೆಷಿನಲ್ಲೇ ಎಲ್ಲ ಟೈಮಿಂಗ್ ಫೆಸಿಲಿಟೀಸ್ ಎಲ್ಲ ಇರುತ್ತೆ. ಪವರ್, laser ಪವರ್ ಎಷ್ಟು ಹೋಗಬೇಕು, ಎಷ್ಟು ಡೆಪ್ತಲ್ಲಿ ಹೋಗಬೇಕು, ಎಷ್ಟು ಟೈಮಲ್ಲಿ ಇದು ಮಾಡಬೇಕು, ಯಾವ ಏರಿಯಾದಲ್ಲಿ laser ಬೀಳಬೇಕು, ಅದೆಲ್ಲ ನಾವು ಏನು ಫೀಡ್ ಮಾಡ್ತೀವೋ ಅದನ್ನು ಫೀಡ್ ಇದನ್ನು ತೊಗೊಂಡ್ಬಿಟ್ಟು ಅದು ಸರ್ಜರಿನ
ಸೊ ನೀವು ಕೊಟ್ಟಿದ್ದ ಟೈಮ್ ನೋಡಿಕೊಂಡು ಅದು ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಮಾಡ್ತೀವಿ machine.
ಇದು ಮಾಡಿ.
Okay sir, thanks.
Thank you.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.